ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇಂದು ಮಹಾಶಿವರಾತ್ರಿಯ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಇದೊಂದು ಆಚರಣೆಗಿಂತ ಹೆಚ್ಚಾಗಿ ನಮ್ಮನ್ನು ನಾವು ಈ ಬ್ರಹ್ಮಾಂಡದ ಲಯದೊಂದಿಗೆ ಮತ್ತೆ ಜೋಡಿಸಿಕೊಳ್ಳುವ ಒಂದು ಅದ್ಭುತ ಅವಕಾಶ. ಈ ದಿನ ಪ್ರಕೃತಿಯಲ್ಲಿ ಒಂದು ಸಹಜವಾದ ಸ್ತಬ್ಧತೆ ಆವರಿಸಿರುತ್ತೆ. ನಮ್ಮ ಶರೀರ, ಮನಸ್ಸು ಮತ್ತೆ ಇಡೀ ವಿಶ್ವವೇ ಒಂದು ರೀತಿಯ ಸಹಜವಾದ ನಿಶ್ಚಲತೆಯತ್ತ ಸಾಗುತ್ತಿರುತ್ತೆ.
ಓ.
ಹಾಗಾಗಿ ಈ ರಾತ್ರಿಯ ಆಚರಣೆಗೆ ಭಯ ಅಥವಾ ಕಠಿಣ ನಿಯಮಗಳಿಗಿಂತ ಹೆಚ್ಚಾಗಿ ತಿಳುವಳಿಕೆ ಮುಖ್ಯವಾಗುತ್ತೆ.
ಹಾಗಾದ್ರೆ ಆ ತಿಳುವಳಿಕೆಯಿಂದಲೇ ಶುರು ಮಾಡೋಣ.
ಆಕ್ಚುಲಿ ಸಂಪ್ರದಾಯದ ಪ್ರಕಾರ ವರ್ಷದಲ್ಲಿ 5 ಬಗೆಯ ಶಿವರಾತ್ರಿಗಳನ್ನು ಗುರುತಿಸಲಾಗಿದೆ.
5 ಬಗೆಯ?
ಹೌದು. ಪ್ರತಿ 15 ದಿನಕ್ಕೊಮ್ಮೆ ಬರೋ ಪಕ್ಷ ಶಿವರಾತ್ರಿ, ಪ್ರತಿ ತಿಂಗಳು ಅಮಾವಾಸ್ಯೆ ಹಿಂದಿನ ದಿನ ಬರೋ ಮಾಸ ಶಿವರಾತ್ರಿ, ಹೀಗೆ. ಆದ್ರೆ ಇವೆಲ್ಲವುಗಳಿಗಿಂತ ಶ್ರೇಷ್ಠವಾದದ್ದು ವರ್ಷಕ್ಕೊಮ್ಮೆ ಮಾತ್ರ ಬರೋ ಮಹಾಶಿವರಾತ್ರಿ.
ಓಕೆ.
ಇದು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯೆಂದು ಬರುತ್ತೆ. ಆ ಮಹಾ ಅನ್ನೋ ಪದವೇ ಅದರ ಮಹತ್ವವನ್ನು ಸಾರುತ್ತೆ.
ಸರಿ, ಈ ನಿರ್ದಿಷ್ಟ ದಿನ ಮತ್ತು ರಾತ್ರಿಗೆ ಖಗೋಳಶಾಸ್ತ್ರದ ದೃಷ್ಟಿಯಿಂದ ಏನಾದರೂ ವಿಶೇಷತೆ ಇದೆಯಾ, ಅಥವಾ ಇದು ಕೇವಲ ಒಂದು ಸಾಂಕೇತಿಕ ವಿಷಯನಾ?
ಖಂಡಿತವಾಗಿಯೂ ಇದೆ. ಇದು ಕೇವಲ ಸಾಂಕೇತಿಕವಲ್ಲ, ಬಹಳ ವೈಜ್ಞಾನಿಕವಾದ ಸಮಯ ಅಂತಾನೇ ಹೇಳ್ಬೋದು.
ಹೌದಾ?
ಹೌದು. ಈ ರಾತ್ರಿಯಲ್ಲಿ ಭೂಮಿಯ ಉತ್ತರ ಗೋಳಾರ್ಧ ಅಂದ್ರೆ ನಾರ್ದರ್ನ್ ಹೆಮಿಸ್ಫಿಯರ್ ಒಂದು ನಿರ್ದಿಷ್ಟ ಸ್ಥಿತಿಯಲ್ಲಿರುತ್ತೆ. ಇದ್ರಿಂದಾಗಿ ಮಾನವ ಶರೀರದಲ್ಲಿನ ಶಕ್ತಿಯ ಹರಿವು ಸಹಜವಾಗಿಯೇ ಮೇಲ್ಮುಖವಾಗಿ ಚಲಿಸಲು ಆರಂಭಿಸುತ್ತೆ.
ಓ.
ಇದೊಂದು ರೀತಿಯ ನ್ಯಾಚುರಲ್ ಸ್ಪಿರಿಚುವಲ್ ಅಪ್ಸರ್ಜ್.
ಜೊತೆಗೆ ಈ ರಾತ್ರಿ ಅತಿ ಕತ್ತಲಾಗಿರುತ್ತೆ. ಆದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಕತ್ತಲನ್ನು ಕೆಟ್ಟದ್ದು ಅಂತ ನೋಡೋದಿಲ್ಲ.
ಅದನ್ನ ಹೇಗೆ ನೋಡ್ತಾರೆ?
ಅದೊಂದು ಅನಂತ ಸಾಧ್ಯತೆ, ಒಂದು ರೀತಿ ಇನ್ಫೈನೈಟ್ ಪೊಟೆನ್ಷಿಯಲ್ ಅಂತ ಪರಿಗಣಿಸಲಾಗುತ್ತೆ.
ಸಾಧ್ಯತೆ, ಆ ಮಾತು ಬಹಳ ಕುತೂಹಲಕಾರಿಯಾಗಿದೆ. ಆ ಸಾಧ್ಯತೆ ಅಂದ್ರೆ ಏನು? ನಮ್ಮ ದೇಹದ ಮೇಲೆ ಇದರ ನೇರ ಪರಿಣಾಮ ಏನು?
ನೋಡಿ, ಯೋಗ ವಿಜ್ಞಾನದ ಪ್ರಕಾರ ನಮ್ಮಲ್ಲಿರೋ ಪ್ರಾಣಶಕ್ತಿ ಸಾಮಾನ್ಯವಾಗಿ ಕೆಳಸ್ತರದ ಶಕ್ತಿ ಕೇಂದ್ರಗಳಲ್ಲಿ, ಅಂದ್ರೆ ಮೂಲಾಧಾರ, ಸ್ವಾಧಿಷ್ಠಾನ ಚಕ್ರಗಳಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತೆ.
ಸರಿ.
ಆದರೆ ಮಹಾಶಿವರಾತ್ರಿಯ ರಾತ್ರಿ ಗ್ರಹಗಳ ಸ್ಥಾನದಿಂದಾಗಿ ಈ ಶಕ್ತಿ ಸಹಜವಾಗಿಯೇ ಮೇಲ್ಮುಖವಾಗಿ, ಅಂದ್ರೆ ಬೆನ್ನುಮೂಳೆಯ ಮೂಲಕ ಸಹಸ್ರಾರದ ಕಡೆಗೆ ಏರುವ ಸಾಧ್ಯತೆ ಹೆಚ್ಚಿರುತ್ತೆ.
ಸಹಸ್ರಾರ ಅಂದ್ರೆ ನಮ್ಮ ಉಚ್ಚ ಪ್ರಜ್ಞೆಯ ಕೇಂದ್ರ. ಅದಕ್ಕಾಗಿಯೇ ಈ ದಿನ ನೇರವಾಗಿ ಕೂತ್ಕೊಳ್ಳೋದು, ಬೆನ್ನುಮೂಳೆಯನ್ನು ನೇರವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇರೋದು.
ಓ, ಹಾಗಾದ್ರೆ ಉಪವಾಸ ಮತ್ತು ಜಾಗರಣೆ ಮಾಡೋದರ ಹಿಂದೆ ಇರೋದು ಇದೇ ಕಾರಣನಾ? ದೇಹವನ್ನು ಆ ಶಕ್ತಿಯ ಹರಿವಿಗೆ ಸಿದ್ಧಪಡಿಸ್ಲಿಕ್ಕ?
ನಿಖರವಾಗಿ. ಹೊಟ್ಟೆ ಖಾಲಿ ಅಥವಾ ಹಗುರವಾಗಿದ್ದಾಗ ಜೀರ್ಣಕ್ರಿಯೆಗೆ ಶಕ್ತಿ ವೇಸ್ಟ್ ಆಗಲ್ಲ. ಆ ಶಕ್ತಿ ಆಧ್ಯಾತ್ಮಿಕ ಪ್ರಕ್ರಿಯೆಗೆ ಲಭ್ಯವಾಗುತ್ತೆ.
ಹಾಗೆಯೇ ಜಾಗೃತ ಸ್ಥಿತಿಯಲ್ಲಿದ್ದಾಗ ಆ ಶಕ್ತಿಯನ್ನ ನಾವು ಪ್ರಜ್ಞಾಪೂರ್ವಕವಾಗಿ ಅನುಭವಿಸಬಹುದು. ಹಾಗಾಗಿ ಇವು ಕಠಿಣ ವ್ರತಗಳಲ್ಲ.
ಬದಲಿಗೆ
ಬದಲಿಗೆ ನಮ್ಮ ಶರೀರವನ್ನು ಆ ನೈಸರ್ಗಿಕ ಪ್ರಕ್ರಿಯೆಗೆ ಸಿದ್ಧಗೊಳಿಸೋ ವೈಜ್ಞಾನಿಕ ವಿಧಾನಗಳು.
ಇದು ನಿಜಕ್ಕೂ ಒಂದು ಹೊಸ ದೃಷ್ಟಿಕೋನ. ಸರಿ, ಈಗ ಆಚರಣೆಯ ಕಡೆ ಬರೋಣ. ಅನೇಕರ ಮನೆಯಲ್ಲಿ ಶಿವಲಿಂಗ ಇಟ್ಕೊಳ್ಳೋ ಬಗ್ಗೆ ಗೊಂದಲಗಳಿವೆ.
ಹೌದು, ಇದು ಸಾಮಾನ್ಯ.
ಮನೆಯಲ್ಲಿ ಶಿವಲಿಂಗ ಇಟ್ಟರೆ ಪೂಜೆ ಸರಿಯಾಗಿ ಮಾಡಬೇಕು, ಇಲ್ಲದಿದ್ರೆ ಕೆಟ್ಟದಾಗುತ್ತೆ ಅನ್ನೋ ಒಂದು ರೀತಿ ಭಯ ಇದೆ. ಇದರಲ್ಲಿ ಸತ್ಯಾಂಶ ಇದೆಯಾ?
ಇದು ಬಹಳ ಸೂಕ್ಷ್ಮ ಮತ್ತು ಮುಖ್ಯವಾದ ವಿಷಯ. ಮನೆಯಲ್ಲಿ ಶಿವಲಿಂಗ ಇಡುವುದು ಅಶುಭ ಅನ್ನೋ ನಂಬಿಕೆಗೆ ಯಾವುದೇ ಶಾಸ್ತ್ರೀಯ ಆಧಾರವಿಲ್ಲ.
ಹಾಗಾದ್ರೆ ಅದೊಂದು ತಪ್ಪು ತಿಳುವಳಿಕೆನಾ?
ಖಂಡಿತ. ಶಿವ ಅಂದ್ರೆ ಕೇವಲ ದೇವಸ್ಥಾನದ ಮೂರ್ತಿಯಲ್ಲ. ಶಿವ ಅಂದ್ರೆ ಸ್ವತಃ ಪ್ರಜ್ಞೆ, ಕಾನ್ಷಿಯಸ್ನೆಸ್. ನಿಮ್ಮ ಮನೆಯಲ್ಲಿ ಪ್ರಜ್ಞೆ ಇರಬಹುದಾದರೆ ಶಿವನು ಇರಬಹುದು ಅಲ್ವಾ? ಶಿವ ಎಲ್ಲೆಡೆ ಇರುವನು.
ಹಾಗಾದ್ರೆ ಮನೆಯಲ್ಲಿ ಇಟ್ಟು ಪೂಜಿಸಲು ಯಾವ ರೀತಿಯ ಲಿಂಗ ಸೂಕ್ತ? ಅದರ ಗಾತ್ರ, ಲೋಹ ಈ ಬಗ್ಗೆ ಏನಾದರೂ ನಿಯಮಗಳಿವ್ಯಾ?
ಹೌದು, ಅದಕ್ಕೆ ಕೆಲವು ಸರಳ ಮಾರ್ಗದರ್ಶನಗಳಿವೆ. ಮನೆಯಲ್ಲಿ ಇಟ್ಕೊಳ್ಳೋ ಶಿವಲಿಂಗ ನಮ್ಮ ಹೆಬ್ಬೆರಳಿನ ಗಾತ್ರಕ್ಕಿಂತ ದೊಡ್ಡದಾಗಿರಬಾರದು ಅಂತ ಹೇಳಲಾಗುತ್ತೆ.
ಯಾಕೆ ಹಾಗೆ?
ಯಾಕಂದ್ರೆ ಚಿಕ್ಕ ಗಾತ್ರ ಒಂದು ಆತ್ಮೀಯ ಪರ್ಸನಲ್ ಸಂಬಂಧವನ್ನ ಬೆಳೆಸೋಕೆ ಸಹಾಯ ಮಾಡುತ್ತೆ. ಅದು ಕಲ್ಲು, ಹಿತ್ತಾಳೆ, ಬೆಳ್ಳಿ ಅಥವಾ ಶುದ್ಧವಾದ ಮಣ್ಣಿನಿಂದಲೂ ಮಾಡಿರಬಹುದು.
ಸರಿ.
ಆದರೆ ಬಾಣಲಿಂಗ ಅಥವಾ ರಸಲಿಂಗಗಳನ್ನು ಮನೆಯಲ್ಲಿ ಇಡಲು ಸಾಮಾನ್ಯವಾಗಿ ಸಲಹೆ ನೀಡೋದಿಲ್ಲ.
ಒಂದು ನಿಮಿಷ, ಬಾಣಲಿಂಗ, ರಸಲಿಂಗ ಅಂದ್ರೆ ಏನು? ಅವನ್ನು ಯಾಕೆ ಮನೆಯಲ್ಲಿ ಇಡಬಾರದು?
ಬಾಣಲಿಂಗ ಅಂದ್ರೆ ನರ್ಮದಾ ನದಿಯಲ್ಲಿ ನೈಸರ್ಗಿಕವಾಗಿ ಸಿಗೋ ಸ್ವಯಂಭೂ ಅಂಡಾಕಾರದ ಕಲ್ಲುಗಳು. ಅವುಗಳಲ್ಲಿ ಶಕ್ತಿ ಸಹಜವಾಗಿಯೇ ಕೇಂದ್ರೀಕೃತವಾಗಿರುತ್ತೆ. ಅದು ಗೃಹಸ್ಥರಿಗೆ ದೈನಂದಿನ ಜೀವನದಲ್ಲಿ ಪಾಲಿಸೋದು ಕಷ್ಟವಾಗಬಹುದು. ಅದಕ್ಕಾಗಿಯೇ ಶ್ರದ್ಧೆಯಿಂದ ಪೂಜಿಸೋ ಒಂದು ಸರಳ ಚಿಕ್ಕ ಶಿವಲಿಂಗವೇ ಸಾಕು.
ಸ್ಪಷ್ಟವಾಯಿತು. ಹಾಗಾದ್ರೆ ಮನೆಯಲ್ಲಿ ನಮ್ಮದೇ ಆದ ಒಂದು ಚಿಕ್ಕ ಶಿವಲಿಂಗವನ್ನ ಇಟ್ಕೊಂಡ ನಂತರ ಈ ಮಹಾಶಿವರಾತ್ರಿಯ ರಾತ್ರಿ ನಾವು ಅದರೊಂದಿಗೆ ಹೇಗೆ ಕನೆಕ್ಟ್ ಆಗಬಹುದು? ಅದಕ್ಕಾಗಿಯೇ ಶಾಸ್ತ್ರಗಳು ಈ 5 ಮಾರ್ಗಗಳನ್ನು ತೋರಿಸಿರೋದು ಅಲ್ವಾ?
ಹೌದು, ಇವು ಶಿವನನ್ನು ಮೆಚ್ಚಿಸಲು ಮಾಡುವ ಆಚರಣೆಗಳಲ್ಲ, ಇವು ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳಲು ಇರುವ 5 ಶಕ್ತಿಶಾಲಿ ಸಾಧನಗಳು. ಪ್ರತಿಯೊಂದಕ್ಕೂ ಒಂದು ಆಳವಾದ ಅರ್ಥವಿದೆ.
ಹಾಗಾದ್ರೆ ಮೊದಲನೇದಾದ ಅಭಿಷೇಕದಿಂದ ಶುರು ಮಾಡೋಣ. ಅಭಿಷೇಕ ಅಂದ್ರೆ ಕೇವಲ ಶಿವಲಿಂಗದ ಮೇಲೆ ನೀರು, ಹಾಲು ಸುರಿಯೋದಷ್ಟೇನಾ?
ನೋಡಕ್ಕೆ ಅದು ಹಾಗೆ ಕಾಣಬಹುದು, ಆದ್ರೆ ಅದರ ನಿಜವಾದ ಅರ್ಥವೇ ಬೇರೆ. ಅಭಿಷೇಕದ ಆಂತರ್ಯ ಅಂದ್ರೆ ಬಿಟ್ಟುಕೊಡುವುದು ಅಥವಾ ಶರಣಾಗುವುದು, ಲೆಟಿಂಗ್ ಗೋ.
ಓಕೆ.
ಲಿಂಗದ ಮೇಲೆ ಬೀಳೋ ನೀರಿನ ಪ್ರತಿಯೊಂದು ಹನಿಯು ನಮ್ಮ ಮನಸ್ಸಿನ ಚಂಚಲತೆಯನ್ನ, ನಮ್ಮ ಅಹಂಕಾರವನ್ನ, ನಮ್ಮ ಚಿಂತೆಗಳನ್ನ ತೊಳೆದು ಹಾಕೋ ಸಂಕೇತ.
ಇದೊಂದು ಸುಂದರವಾದ ಕಲ್ಪನೆ.
ಅದು ಪ್ರಜ್ಞೆಯನ್ನ ಹೊರಗಿನ ಪ್ರಪಂಚದಿಂದ ಒಳಮುಖಿಗಾಗಿಸುವ ಒಂದು ಕ್ರಿಯೆ.
ಇದರಲ್ಲಿ ಏನಾದರೂ ನಿರ್ದಿಷ್ಟ ವಿಧಾನಗಳಿವ್ಯಾ? ಎಲ್ಲರೂ ರುದ್ರಂ ಹೇಳ್ಕೊಂಡೇ ಅಭಿಷೇಕ ಮಾಡಬೇಕಾ?
ಎರಡು ಪ್ರಮುಖ ವಿಧಾನಗಳಿವೆ. ವೈದಿಕ ಪದ್ಧತಿಯಲ್ಲಿ ರುದ್ರ ನಮಕ ಚಮಕ ಪಠಣದೊಂದಿಗೆ ಅಭಿಷೇಕ ಮಾಡಲಾಗುತ್ತೆ. ರುದ್ರಮಂದ್ರೆ ಶಿವನ ನೂರಾರು ಗುಣಗಳನ್ನು ವರ್ಣಿಸುವ, ಅವನನ್ನು ಎಲ್ಲೆಲ್ಲೂ ಕಾಣುವ ಒಂದು ಶಕ್ತಿಶಾಲಿ ಸ್ತೋತ್ರ.
ಆದರೆ ಅದಕ್ಕೆ ಸರಿಯಾದ ಉಚ್ಚಾರಣೆ ಬೇಕಲ್ವೇ?
ಖಂಡಿತ. ಅದಕ್ಕೆ ಸರಿಯಾದ ಉಚ್ಚಾರಣೆ, ಸ್ವರ ಮತ್ತು ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಹೆಚ್ಚಿನ ಗೃಹಸ್ಥರಿಗೆ ಇದು ಕಷ್ಟವಾಗಬಹುದು.
ಹಾಗಾದರೆ ಸರಳ ವಿಧಾನ ಇದೆಯಾ?
ಖಂಡಿತ ಇದೆ. ಸೂರದಾಸ ಮಹರ್ಷಿಗಳು ಸಂಕಲಿಸಿದ 15 ಶಿವಶ್ಲೋಕಗಳನ್ನು ಪಠಿಸುತ್ತಾ ಅಭಿಷೇಕ ಮಾಡುವ ಸರಳ ವಿಧಾನವೂ ಇದೆ. ಇಲ್ಲಿ ಮುಖ್ಯವಾಗಿ ಬೇಕಿರೋದು ಭಕ್ತಿ ಮತ್ತು ಏಕಾಗ್ರತೆ.
ನಾನು ಯಾವಾಗ್ಲೂ ಯೋಚಿಸ್ತಿದ್ದೆ, ಅಭಿಷೇಕವನ್ನ ಯಾವಾಗ ಮಾಡಬೇಕು? ಮಧ್ಯರಾತ್ರಿ ಯಾಕೆ ಅಷ್ಟು ಮುಖ್ಯ?
ರಾತ್ರಿಯನ್ನ 4 ಜಾಮಗಳಾಗಿ, ಅಂದ್ರೆ 4 ಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಅದರಲ್ಲಿ ಮಧ್ಯರಾತ್ರಿಯ ಸಮಯವನ್ನ ಲಿಂಗೋದ್ಭವ ಕಾಲ ಅಂತ ಕರೀತಾರೆ. ಶಿವನು ಜ್ಯೋತಿರ್ಲಿಂಗ ರೂಪದಲ್ಲಿ ಪ್ರಕಟವಾದ ಸಮಯ ಅದು. ಹಾಗಾಗಿ ಆ ಸಮಯ ಅತ್ಯಂತ ಪವಿತ್ರ.
ಓ, ಹಾಗಾಗಿ.
ಏಕಾದಶ ರುದ್ರರನ್ನು, ಅಂದ್ರೆ ಶಿವನ 11 ರೂಪಗಳನ್ನು ಪ್ರತಿನಿಧಿಸಲು 11 ಬಾರಿ ಅಭಿಷೇಕ ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ.
ಅದು ಸಾಧ್ಯವಾಗದಿದ್ರೆ?
5, 3 ಅಥವಾ ಪೂರ್ಣ ಗಮನದಿಂದ ಒಂದೇ ಬಾರಿ ಮಾಡಿದ್ರೂ ಸಾಕು. ಶಿವನು ನಮ್ಮ ಪ್ರಯತ್ನವನ್ನ ಅಳೆಯೋದಿಲ್ಲ, ನಮ್ಮ ಉದ್ದೇಶವನ್ನ, ನಮ್ಮ ಭಾವವನ್ನ ಸ್ವೀಕರಿಸ್ತಾನೆ.
ಈಗ ಎರಡನೇ ಸಾಧನಕ್ಕೆ ಬರೋಣ, ನಾಮಸ್ಮರಣೆ. ಕಲಿಯುಗದಲ್ಲಿ ಇದಕ್ಕೆ ಯಾಕಿಷ್ಟು ಮಹತ್ವ ಕೊಟ್ಟಿದ್ದಾರೆ?
ಹಿಂದಿನ ಯುಗಗಳಲ್ಲಿ, ಅಂದ್ರೆ ಕೃತ, ತ್ರೇತ, ದ್ವಾಪರ ಯುಗಗಳಲ್ಲಿ ಮನುಷ್ಯನ ಆಯಸ್ಸು, ಏಕಾಗ್ರತೆ ಹೆಚ್ಚಿತ್ತು. ಹಾಗಾಗಿ ಅವರು ದೀರ್ಘಕಾಲದ ಯಜ್ಞ, ಯಾಗ, ತಪಸ್ಸುಗಳನ್ನ ಮಾಡೋಕೆ ಸಾಧ್ಯವಿತ್ತು.
ಸರಿ.
ಆದ್ರೆ ಕಲಿಯುಗದಲ್ಲಿ ನಮ್ಮ ಮನಸ್ಸು ಚಂಚಲ, ಆಯುಸ್ಸು ಕಡಿಮೆ, ಸಮಯದ ಅಭಾವ. ಹಾಗಾಗಿ ಶಾಸ್ತ್ರಗಳು ಕಲೌ ನಾಮ ಸಂಕೀರ್ತನಂ ಅಂತ ಪದೇ ಪದೇ ಹೇಳ್ತವೆ.
ಅಂದ್ರೆ?
ಕಲಿಯುಗದಲ್ಲಿಯೂ ಭಗವಂತನ ನಾಮಸ್ಮರಣೆಯೇ ಶ್ರೇಷ್ಠವಾದ ಸಾಧನ.
ಆದರೆ ಮಂತ್ರಜಪಕ್ಕೆ ಗುರುವಿನಿಂದ ಉಪದೇಶ ಪಡೆದಿರಬೇಕು ಅಂತ ಹೇಳ್ತಾರಲ್ಲ, ಎಲ್ರಿಗೂ ಗುರು ಸಿಗೋದಿಲ್ಲ. ಹಾಗಾದರೆ ಗುರು ಇಲ್ದವರು ಏನ್ ಮಾಡ್ಬೇಕು?
ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರವಿದೆ. ಹೌದು, ಶಾಸ್ತ್ರೀಯವಾಗಿ ಮಂತ್ರಕ್ಕೆ ಗುರೂಪದೇಶ ಬೇಕು. ಆದರೆ ಗುರು ಲಭ್ಯವಿಲ್ಲದಿದ್ದಾಗ ಸಾಧಕರು ಸ್ವತಃ ಶಿವನನ್ನೇ ಗುರುವೆಂದು ಸ್ವೀಕರಿಸಬಹುದು.
ಓ, ಹಾಗೆ ಮಾಡ್ಬೋದಾ?
ಖಂಡಿತ. ಶಿವಾಯ ಗುರವೇ ನಮಃ ಎಂದು 3 ಬಾರಿ ಜಪಿಸಿ ಶಿವನ ಪಾದಗಳಿಗೆ ಸಾಂಕೇತಿಕವಾಗಿ ನಮಸ್ಕರಿಸಿ ನಂತರ ಓಂ ನಮಃ ಶಿವಾಯ ಅಥವಾ ಸರಳವಾಗಿ ಶಿವ ಶಿವ ಎಂದು ನಾಮಸ್ಮರಣೆಯನ್ನ ಮುಂದುವರಿಸಬಹುದು.
ಇಲ್ಲಿ ಎಣಿಕೆಯಾಗಲಿ, ತಪ್ಪಾಗುತ್ತೆ ಅನ್ನೋ ಭಯವಾಗಲಿ ಬೇಕಿಲ್ಲ. ಸ್ಥಿರತೆ ಮತ್ತು ಶ್ರದ್ಧೆಯಿಂದ ಜಪಿಸೋದೇ ಮುಖ್ಯ.
ಇದು ಬಹಳಷ್ಟು ಜನರಿಗೆ ದಾರಿ ತೋರಿಸೋ ಮಾತು. ಈಗ ಮೂರನೇದು ಉಪವಾಸ. ನನಗೆ ಉಪವಾಸದ ಬಗ್ಗೆ ಒಂದು ಪ್ರಶ್ನೆ ಇದೆ.
ಕೇಳಿ.
ಕೆಲವರಿಗೆ ಆರೋಗ್ಯದ ಕಾರಣದಿಂದ ಉಪವಾಸ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಅವರು ಈ ಅವಕಾಶದಿಂದ ವಂಚಿತರಾಗ್ತಾರಾ, ಅಥವಾ ಉಪವಾಸಕ್ಕೆ ಬೇರೆ ಅರ್ಥ ಇದೆಯಾ?
ಅತ್ಯುತ್ತಮ ಪ್ರಶ್ನೆ. ಉಪವಾಸ ಅನ್ನೋ ಪದವನ್ನ ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ಇರುವುದು.
ಓಕೆ.
ಅಂದ್ರೆ ಉಪವಾಸದ ನಿಜವಾದ ಅರ್ಥ ಭಗವಂತನ ಸನಿಹದಲ್ಲಿರುವುದು, ನಮ್ಮ ಆಲೋಚನೆ, ಮಾತು, ಭಾವನೆ ಮತ್ತು ನಡವಳಿಕೆಯಲ್ಲಿ.
ಓಹೋ, ಕೇವಲ ದೈಹಿಕವಾಗಿ ಅಲ್ಲ.
ಖಂಡಿತ ಅಲ್ಲ. ಕೇವಲ ಏನೂ ತಿನ್ನದೆ ಮನಸ್ಸು ಬೇರೆಲ್ಲೋ ಅಲೆಯುತ್ತಿದ್ರೆ ಅದು ಉಪವಾಸವಲ್ಲ, ಅದು ಕೇವಲ ಹಸಿವು. ಉಪವಾಸದಿಂದ ಶರೀರಕ್ಕೆ ಮತ್ತು ಮನಸ್ಸಿಗೆ ಸ್ಪಷ್ಟತೆ, ಲಘುತ್ವ ಬರೋದಾದ್ರೆ ಮಾಡಬೇಕು. ಆದ್ರೆ ಅದರಿಂದ ನಿಶಕ್ತಿ ಉಂಟಾದ್ರೆ, ದೈಹಿಕವಾಗಿ ಕಷ್ಟವಾದ್ರೆ ಒತ್ತಾಯದಿಂದ ಮಾಡೋ ಅಗತ್ಯವೇ ಇಲ್ಲ.
ಹಾಗಾದ್ರೆ ಹಣ್ಣು ಹಾಲು ಸೇವಿಸಬಹುದಾ?
ಖಂಡಿತ. ಆಧ್ಯಾತ್ಮವನ್ನು ನೋವಿನಿಂದಲ್ಲ, ಸಮತೋಲನದಿಂದ ಅಳಿಯಬೇಕು.
ಹಾಗಾದ್ರೆ ನಾಲ್ಕನೆಯದಾದ ಜಾಗರಣೆಯು ಇದೇ ರೀತಿಯೇ? ಅದರ ಹಿಂದಿರೋ ತತ್ವ ಏನು? ಅಂದ್ರೆ ನಾವು ರಾತ್ರಿಯಿಡೀ ಸಿನಿಮಾ ನೋಡ್ತಾ ಎಚ್ಚರವಾಗಿದ್ರೆ ಅದು ಜಾಗರಣೆ ಆಗೋದಿಲ್ಲ ಅಲ್ವಾ?
ಖಂಡಿತ ಆಗೋದಿಲ್ಲ. ಆ ಎಚ್ಚರದ ಗುಣಮಟ್ಟ ಮುಖ್ಯವಾಗುತ್ತೆ.
ಹೌದು.
ನಿಜವಾದ ಅರ್ಥ ಪವಿತ್ರತೆಯ ಬಗ್ಗೆ ಜಾಗೃತರಾಗಿರೋದು. ಆ ರಾತ್ರಿ ನಮ್ಮ ಪ್ರಜ್ಞೆಯನ್ನ ಉನ್ನತ ಮಟ್ಟದಲ್ಲಿ ಇಟ್ಕೊಳ್ಳೋದು.
ಅದಕ್ಕೇನ್ ಮಾಡ್ಬೋದು?
ಸತ್ಸಂಗ ಕೇಳ್ಬೋದು, ಮೌನವಾಗಿ ಜಪ ಮಾಡ್ಬೋದು, ಶಿವನ ಕಥೆಗಳನ್ನ, ಶಾಸ್ತ್ರಗಳನ್ನ ಓದಬಹುದು. ಇನ್ನೂ ಒಂದು ಸುಂದರವಾದ ವಿಧಾನವಿದೆ.
ಅದೇನು?
ನಮ್ಮ ಶರೀರ ಹೋಗಲಾಗದ ಕಡೆಗೂ ನಮ್ಮ ಪ್ರಜ್ಞೆ ಪಯಣಿಸಬಲ್ಲದು. ನಾವು ಕುಳಿತಲ್ಲಿಯೇ ಮಾನಸಿಕವಾಗಿ ಪುಣ್ಯಕ್ಷೇತ್ರಗಳಾದ ವಾರಣಾಸಿಗೆ, ಅರುಣಾಚಲಕ್ಕೆ, ಕೇದಾರನಾಥಕ್ಕೆ ಯಾತ್ರೆ ಮಾಡಬಹುದು. ಆ ಕ್ಷೇತ್ರಗಳ ಚೈತನ್ಯವನ್ನ ಸ್ಮರಿಸ್ಕೋಬಹುದು. ಇದು ಕೂಡ ಒಂದು ಶ್ರೇಷ್ಠವಾದ ಜಾಗರಣೆಯೇ.
ವಾವ್! ಕೊನೆಯದಾಗಿ ಐದನೇ ಆಚರಣೆ ಬಿಲ್ವಪತ್ರೆ ಅರ್ಪಣೆ. ಎಷ್ಟೆಲ್ಲ ಎಲೆ ಹೂವುಗಳಿದ್ರೂ ಶಿವನಿಗೆ ಬಿಲ್ವ ಯಾಕಿಷ್ಟು ಪ್ರಿಯ?
ಬಿಲ್ವಪತ್ರೆ ಬಹಳ ವಿಶೇಷವಾದದ್ದು. ಅದರ ಮೂರು ದಳಗಳು ತ್ರಿಗುಣಗಳನ್ನ, ಅಂದ್ರೆ ಸತ್ವ, ರಜ, ತಮ.
ಮತ್ತು ತ್ರಿಮೂರ್ತಿಗಳನ್ನ ಸಂಕೇತಿಸುತ್ತೆ ಅಲ್ವಾ?
ಹೌದು. ಬ್ರಹ್ಮ, ವಿಷ್ಣು, ಮಹೇಶ್ವರ. ಹಾಗೆ ಸೃಷ್ಟಿ, ಸ್ಥಿತಿ, ಲಯವನ್ನ ಸಂಕೇತಿಸುತ್ತವೆ. ಒಂದು ಬಿಲ್ವಪತ್ರೆಯನ್ನ ಶಿವನಿಗೆ ಅರ್ಪಿಸೋದಂದ್ರೆ ಈ ಸಂಪೂರ್ಣ ಅಸ್ತಿತ್ವವನ್ನೇ, ನಮ್ಮ ಅಸ್ತಿತ್ವವನ್ನೂ ಸೇರಿಸಿ ಅವನಿಗೆ ಮರಳಿ ಸಮರ್ಪಿಸಿದಂತೆ.
ಓ, ಅದೊಂದು ಸಂಪೂರ್ಣ ಶರಣಾಗತಿಯ ಕ್ರಿಯೆ.
ನಿಖರವಾಗಿ. ಹಾಗಾಗಿಯೇ ಒಂದು ಬಿಲ್ವಪತ್ರೆಯ ಅರ್ಪಣೆ ಸಾವಿರಾರು ಹೂವರಿಗಿಂತ ಮಿಗಿಲು ಅಂತ ಹೇಳಲಾಗುತ್ತೆ.
ಹಾಗಾದರೆ ಈ ಎಲ್ಲ 5 ಆಚರಣೆಗಳನ್ನು ಮಾಡಿದ ನಂತರ ಇದರ ಅಂತಿಮ ಗುರಿ ಏನು?
ಒಂದೇ ಒಂದು ಗುರಿ, ಎಲ್ಲೆಲ್ಲೂ ಎಲ್ಲರಲ್ಲೂ ಶಿವನನ್ನು ಕಾಣುವ ದೃಷ್ಟಿಯನ್ನ ಬೆಳೆಸ್ಕೊಳ್ಳೋದು.
ಎಲ್ಲರಲ್ಲೂ ಅನ್ನೆ?
ರುದ್ರಂ ಸ್ತೋತ್ರ ಹೇಳೋ ಹಾಗೆ ಶಿವ ಕಳ್ಳರಲ್ಲಿಯೂ ಇದ್ದಾನೆ, ಸಜ್ಜನರಲ್ಲಿಯೂ ಇದ್ದಾನೆ, ಮರದಲ್ಲಿ, ಪ್ರಾಣಿಗಳಲ್ಲಿ, ನದಿಯಲ್ಲಿ, ಎಲ್ಲೆಲ್ಲೂ ಅವನೇ ಇದ್ದಾನೆ. ಪೂಜೆ ಕೇವಲ ಆ ನಾಲ್ಕು ಗೋಡೆಗಳೊಳಗಿನ ವಿಧಿಗಳಿಗೆ ಸೀಮಿತವಾದರೆ ಅದು ಅಪೂರ್ಣ. ಹಸಿದು ಬಂದವಳಿಗೆ ಕರುಣೆ ತೋರಿದ್ರೆ, ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದ್ರೆ, ಪ್ರತಿಯೊಬ್ಬರನ್ನ ಗೌರವದಿಂದ ಕಂಡ್ರೆ ಅದುವೇ ಜೀವಂತ ರೂಪದಲ್ಲಿ ಶಿವನಿಗೆ ಮಾಡೋ ನಿಜವಾದ ಪೂಜೆ.
ಅದ್ಭುತ.
ಒಬ್ಬ ಮಹಾನ್ ಸಂತ್ರಿಗೆ ಯಾರೋ ಕೇಳಿದ್ರಂತೆ, ನೀವು ಶಿವನನ್ ಕಂಡಿದ್ದೀರಾ ಅಂತ.
ಅದಕ್ಕೆ ಅವರೇನು ಹೇಳಿದ್ರು?
ಅದಕ್ಕೆ ಅವರು, ನಾನು ಶಿವನಲ್ಲದೆ ಬೇರೆ ಏನನ್ನೂ ನೋಡಿಲ್ಲ ಅಂದ್ರಂತೆ. ಆ ದೃಷ್ಟಿಯನ್ನ ಬೆಳೆಸ್ಕೊಳ್ಳೋದೇ ಈ ಪೂಜೆಯ ಅಂತಿಮ ಗುರಿ.
ಹಾಗಾದರೆ ಕೊನೆಯದಾಗಿ ಈ ರಾತ್ರಿ ನಮಗೆ ಕೊಡುವುದಾದ್ರೂ ಏನು?
ಮಹಾಶಿವರಾತ್ರಿಯು ಪವಾಡಗಳನ್ನ ವಾಗ್ದಾನ ಮಾಡೋದಿಲ್ಲ. ಅದು ಈ ಗೊಂದಲಮಯ ಜಗತ್ತಿನಲ್ಲಿ ನಮ್ಗೆ ಸ್ಪಷ್ಟತೆಯನ್ನ, ನಮ್ಮ ಅಸ್ಥಿರ ಮನಸ್ಸಿಗೆ ಸ್ತಬ್ಧತೆಯನ್ನ ನೀಡತ್ತೆ. ಭಕ್ತಿ ಮತ್ತು ಶ್ರದ್ಧೆ ಪ್ರಾಮಾಣಿಕವಾಗಿದ್ದಾಗ ಶಿವನು ತನ್ನ ಇರುವಿಕೆಯನ್ನ ನಮ್ಗೆ ಅನುಭವ ಮಾಡಿಸ್ಬೋದು. ಅದು ಕನಸಿನಲ್ಲಿ ಬರ್ಬೋದು, ಧ್ಯಾನದಲ್ಲಿ ಒಂದು ಕ್ಷಣದ ದರ್ಶನವಾಗ್ಬೋದು, ಅಥವಾ ನಮ್ಮೊಳಗೆ ಒಂದು ಮೌನವಾದ ಆಂತರಿಕ ಬದಲಾವಣೆಯ ಮೂಲಕವೂ ಆಗ್ಬೋದು.
ಹಾಗಾದರೆ ಇದೊಂದು ಕಡ್ಡಾಯ ಆಚರಣೆ ಅನ್ನೋದಕ್ಕಿಂತ ಪ್ರಕೃತಿಯೇ ನಮಗೆ ಕೊಡುವ ಒಂದು ವಿಶೇಷವಾದ ಅವಕಾಶ ಅಂತ ತಿಳ್ಕೊಳ್ಬೋದಾ?
ಖಂಡಿತ. ಶಿವನು ಪರಿಪೂರ್ಣತೆಯನ್ನ ಬಯಸೋದಿಲ್ಲ, ಅವನು ಪ್ರಾಮಾಣಿಕತೆಯನ್ನ ಸ್ವೀಕರಿಸ್ತಾನ. ನಾವು ಎಷ್ಟು ಗಂಟೆ ಪೂಜೆ ಮಾಡಿದ್ವಿ, ಎಷ್ಟು ಮಂತ್ರ ಹೇಳ್ದ್ವಿ ಅನ್ನೋದಕ್ಕಿಂತ ಎಷ್ಟು ಪ್ರೀತಿ ಮತ್ತು ಶ್ರದ್ಧೆಯಿಂದ ಆ ಕ್ಷಣದಲ್ಲಿ ಇದ್ವಿ ಅನ್ನೋದು ಮುಖ್ಯ.
ಸರಿ.
ಈ ರಾತ್ರಿಯನ್ನ ಒಂದು ಅವಕಾಶವಾಗಿ ನೋಡಿ. ಹೊರಗಿನ ಜಗತ್ತಿನಿಂದ ವಿಮುಖಲಾಗಿ ಸ್ತಬ್ಧತೆಯೊಂದಿಗೆ ಕುಳಿತು ನಮ್ಮೊಳಗೆ ಈಗಾಗಲೇ ಇರುವ ಶಿವನನ್ನು ಗುರುತಿಸುವ ಒಂದು ಅವಕಾಶ.
ಹಾಗಾದರೆ ಕೇಳುಗರಿಗೆ ಒಂದು ಆಲೋಚನೆ. ಈ ಎಲ್ಲ ಆಚರಣೆಗಳು ಆ ಒಂದು ರಾತ್ರಿ ನಮ್ಮೊಳಗಿನ ಶಿವನನ್ನು ಜಾಗೃತಗೊಳಿಸುವ ಸಾಧನಗಳಾದರೆ, ಶಿವರಾತ್ರಿಯ ಮರುದಿನದಿಂದ ಆ ಜಾಗೃತಿಯನ್ನು ನಮ್ಮ ದೈನಂದಿನ ಜೀವನದ ಪ್ರತಿ ಕ್ಷಣದಲ್ಲಿ, ನಾವು ಭೇಟಿಯಾಗುವ ಪ್ರತಿ ವ್ಯಕ್ತಿಯಲ್ಲಿ, ನಾವು ಮಾಡುವ ಪ್ರತಿ ಕೆಲಸದಲ್ಲಿ ಹೇಗೆ ಜೀವಂತವಾಗಿರಿಸಿಕೊಳ್ಳಬಹುದು?
Project Sanatana, ಪ್ರಾಮಾಣಿಕ ನೇಪಾಳಿ ರುದ್ರಾಕ್ಷ, ವಿಶೇಷ ಪವಿತ್ರ ರುದ್ರಾಕ್ಷ ಸಂಯೋಜನೆಗಳು ಮತ್ತು ಪೂಜೆಗೆ ಸೂಕ್ತವಾದ ವಿಗ್ರಹಗಳನ್ನು ಸಹ ಒದಗಿಸುತ್ತದೆ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಿಜವಾದ ಮಾರ್ಗದರ್ಶಿ. ಇಂದೇ projectsanatana.comಗೆ ಭೇಟಿ ನೀಡಿ ಮತ್ತು ನಮ್ಮ ಆಧ್ಯಾತ್ಮಿಕ ಉತ್ಪನ್ನಗಳನ್ನು ಅನ್ವೇಷಿಸಿ.